ಸ್ನೇಹಿತರೆ, ನನ್ನ ಹವ್ಯಕ ವಿಶೇಷದ ಅಡುಗೆಯ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ನೋಡಿದ ಅನೇಕ ವೀಕ್ಷಕರು ನಿಮ್ಮ ಅಡುಗೆಗಳನ್ನು ಇನ್ನೂ ಹೆಚ್ಚು ತೋರಿಸಿ, ನಾವು ಅದನ್ನು ಮಾಡ್ತೀವಿ ಅಂತ ಕಮೆಂಟ್ ಹಾಕಿದವಾಗ ಅವರ ಉತ್ತರಕ್ಕೆ ಪ್ರತಿಕ್ರಿಯೆಯಾಗಿ ನಾವು ದಿನನಿತ್ಯ ಮಾಡುವಂತಹ ಆರೋಗ್ಯಕರವಾದ ತೊಂಬಳಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಈಗಾಗಲೇ ಅನೇಕ ತೊಂಬಳಿಯ ವಿಧಾನಗಳನ್ನು ತೋರಿಸಿದ್ದೆ. ಈಗಾಗಲೇ ತೋರಿಸಿದ ಈ ನುಗ್ಗೆ ಸೊಪ್ಪಿನ ತೊಂಬಳಿಯ ವಿಧಾನವನ್ನು ಕೇಳಿದುದರಿಂದ ಆ ತೊಂಬಳಿಯ ಜೊತೆಗೆ ಇನ್ನೂ ಒಂದು ಆರೋಗ್ಯಕರವಾದ ತೊಂಬಳಿಯನ್ನು ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ನಮ್ಮ ಅಡುಗೆಗಳಲ್ಲಿ ಪ್ರತಿದಿನ ಯಾರು ಬರಲಿ ಅಥವಾ ನಾವೇ ಇದ್ದರೂ ತೊಂಬಳಿ ಒಂದು ಇರಲೇಬೇಕಾಗುತ್ತದೆ. ಮೊದಲು ಅನ್ನಕ್ಕೆ ಈ ತೊಂಬಳಿಯನ್ನು ಹಾಕಿ ಉಣ್ಣುವ ರೂಢಿ ಇದೆ ಅಂತ ಹಿಂದಿನ ಅನೇಕ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಮೊದಲಿಗೆ ತೊಂಬಳಿ, ಹಸಿ, ಹುಳಿ, ಗೊಜ್ಜು, ನಂತರ ಅಪ್ಪೆ ಹುಳಿ ಅಥವಾ ಮಾವಿನಕಾಯಿ ತೊಂಬಳಿ ಹಾಕಿಕೊಂಡು ಊಟ ಮಾಡಿ ಕೊನೆಯಲ್ಲಿ ಮಜ್ಜಿಗೆ ಅಥವಾ ಮೊಸರನ್ನು ಊಟ ಮಾಡುವ ರೂಢಿ ಇದೆ. ನೆಂಟರು ಬಂದವಾಗ ಕಜ್ಜಾಯ ಇರುವುದು ಅದು ವಿಶೇಷದ ಅಡುಗೆಯಲ್ಲಾಯಿತು. ಆದರೆ ಪ್ರತಿದಿನ ಅಡುಗೆಯಲ್ಲಂತೂ ತೊಂಬಳಿ ಇರಲೇಬೇಕಾಗುತ್ತದೆ. ಈ ನುಗ್ಗೆ ಸೊಪ್ಪಿನ ತೊಂಬಳಿ ಮಾಡೋಕ್ಕೆ ಈ ಎಳೆಯದಾದ ನುಗ್ಗೆ ಸೊಪ್ಪನ್ನು ನಾವು ಈ ರೀತಿಯಾಗಿ ಬಿಡಿಸಿಟ್ಟುಕೊಂಡಿದ್ದನ್ನು ಬಳಸಿದರೆ ತುಂಬ ಉಪಯೋಗವಾಗುತ್ತದೆ. ನುಗ್ಗೆ ಸೊಪ್ಪನ್ನು ಕೊಯ್ದ ಒಂದೆರಡು ದಿನಗಳಲ್ಲಿಯೇ ಈ ರೀತಿಯಾಗಿ ಬಿಡಿಸಿಟ್ಟುಕೊಳ್ಳಬೇಕು. ಇಲ್ಲವಾದಲ್ಲಿ ಅದು ಈ ದಂಟಿನ ಸಹಿತ ಉದುರಿ ನಮಗೆ ಬೇರ್ಪಡಿಸೋದು ಕಷ್ಟವಾಗಿ ಅಡುಗೆ ಮಾಡುವಾಗಲೂ ಈ ದಂಟು ಮತ್ತು ಎಲೆಗಳನ್ನು ಬೇರ್ಪಡಿಸೋದು ಕಷ್ಟವಾಗುತ್ತದೆ. ಎಳೆಯದಾದ ಚಿಗುರುಗಳನ್ನು ಈ ರೀತಿಯಾಗಿ ಬಿಡಿಸಿಟ್ಟುಕೊಂಡರೆ ಯಾವುದೇ ಒಂದು ಕವರ್ನಲ್ಲಿ ಹಾಕಿಟ್ಟರೆ ವಾರವಿಟ್ಟರೂ ಹಾಳಾಗುವುದಿಲ್ಲ. ನಾನಿಲ್ಲಿ ಸ್ವಲ್ಪವೇ ತೊಂಬಳಿಯನ್ನು ಮಾಡ್ತಾ ಇರೋದ್ರಿಂದ ಇವಿಷ್ಟು ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಇದೊಂದು 4-5 ಮಂದಿಗೆ ತೊಂಬಳಿಗೆ ಸಾಕಾಗುತ್ತದೆ. ಒಂದು ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ತೆಗೆದುಕೊಂಡು ಸ್ವಚ್ಛ ಮಾಡಿಟ್ಟುಕೊಂಡ ಈ ನುಗ್ಗೆ ಸೊಪ್ಪನ್ನು ಹಸಿ ವಾಸನೆ ಹೋಗೋ ತನಕ ಹುರಿದುಕೊಳ್ಳಿ. ನೋಡಿ, ಹುರಿಯುತ್ತಿದ್ದಂತೆಯೇ ಇದರ ಪ್ರಮಾಣವು ಕಡಿಮೆಯಾಗುತ್ತಾ ಬರುತ್ತದೆ. ಇದಕ್ಕೆ ನಾವು ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕಿ ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಬೇಕು. ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕೋದ್ರಿಂದ ಪದಾರ್ಥವು ಸಮಧಾತುವಾಗಿ ಪರಿಣಾಮವಾಗುತ್ತದೆ ಅಂತ ಅಜ್ಜಿಯರು ಹೇಳುವ ಮಾತು. ಈ ತೊಂಬಳಿಯನ್ನು ಮಾಡುವಾಗ ಹಸಿ ತೆಂಗಿನ ತುರಿ ಹಾಕಿದರೆ ರುಚಿ ಜಾಸ್ತಿ ಇರುತ್ತದೆ. ನಾವು ಅಡುಗೆ ಮಾಡುವಾಗ ತೆಂಗಿನಕಾಯಿ ಒಡೆದ ನಂತರ ಇರುವ ಈ ಬಿಳಿ ಭಾಗವನ್ನು ಹಸಿ ತೊಂಬಳಿಗೆ ಉಪಯೋಗಿಸಿದರೆ ಕಪ್ಪಗಾದ ತುರಿಯನ್ನು ಹುಳಿ, ಪಲ್ಯ ಇತ್ಯಾದಿಗಳಿಗೆ ಉಪಯೋಗಿಸ್ತೀವಿ. ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನ ತುರಿ ಮತ್ತು ಈ ಹುರಿದಿಟ್ಟ ಮಿಶ್ರಣವನ್ನು ಹಾಕಿ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈ ತೊಂಬಳಿ ಇತ್ಯಾದಿಗಳನ್ನು ರುಬ್ಬು ಕಲ್ಲಿನಲ್ಲಿ ರುಬ್ಬಿದರೆ ರುಚಿಯು ಇನ್ನೂ ಜಾಸ್ತಿ ಆಗುತ್ತದೆ. ಈ ರೀತಿಯಾಗಿ ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿ ತಕ್ಕಷ್ಟು ನೀರನ್ನು ಬೆರೆಸಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಡೆದ ಮಜ್ಜಿಗೆಯನ್ನು ಹಾಕಿದರೆ ನುಗ್ಗೆ ಸೊಪ್ಪಿನ ತಂಬುಳಿಯು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗುತ್ತದೆ. ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಬೆರೆಸಿದರೆ ಕಹಿ ಅಂಶವು ಕಡಿಮೆಯಾಗುತ್ತದೆ. ಈ ತಂಬುಳಿಯನ್ನು ಮೊದಲು ಊಟ ಮಾಡುವ ಅನ್ನಕ್ಕೆ ಹಾಕಿ ಊಟ ಮಾಡುವುದರಿಂದ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು ಅಷ್ಟೇ ಅಲ್ಲದೆ ಹೊಟ್ಟೆಗೂ ತಂಪಾಗಿರುತ್ತದೆ. ಈ ತಂಬುಳಿಯನ್ನು ತುಂಬ ಸಮಯದವರೆಗೆ ಇಡಲು ಬರುವುದಿಲ್ಲ, ಯಾಕೆಂದರೆ ಇದು ಹಸಿಯದಾದ ಪದಾರ್ಥವಾದ್ದರಿಂದ ಒಂದೆರಡು ಗಂಟೆಗಳಲ್ಲಿಯೇ ಖಾಲಿ ಮಾಡಬೇಕಾಗುತ್ತದೆ. ನಂತರ ನಾನಿಲ್ಲಿ ಈ ಕೊಡಸಗನ ಹೂವಿನ ತಂಬುಳಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಕೊಡಸಗನ ಮರ ಅಂತ ಒಂದು ಕಾಡಿನಲ್ಲಿ ಬೆಳೆಯುವಂತಹ ಮರವಾಗಿರುತ್ತದೆ. ಇದರ ಕಾಂಡ, ಬೇರು, ಹೂವು, ಕಾಯಿ ಎಲ್ಲವೂ ಆರೋಗ್ಯಕರವಾಗಿರುತ್ತವೆ. ಈ ಹೂವುಗಳನ್ನು ತಾಜಾ ಇರುವಾಗಲೂ ಪದಾರ್ಥವನ್ನು ಮಾಡಬಹುದು, ಅಥವಾ ನೆರಳಿನಲ್ಲಿ ಒಣಗಿಸಿಟ್ಟುಕೊಂಡ ಈ ಹೂವುಗಳಿಂದ ಬೇಕಾದಾಗ ಅಡುಗೆಗಳನ್ನು ಮಾಡಿಕೊಳ್ಳಬಹುದು. ಸ್ವಲ್ಪ ಈ ಒಣಗಿದ ಕೊಡಸಗನ ಹೂವನ್ನು ತೆಗೆದುಕೊಂಡು ತುಪ್ಪದಲ್ಲಿ ಜೀರಿಗೆ ಮತ್ತು ಕಾಳು ಮೆಣಸಿನೊಂದಿಗೆ ಹುರಿದುಕೊಳ್ಳಬೇಕು. ನಾನಿಲ್ಲಿ ಸ್ವಲ್ಪವೇ ತಂಬುಳಿ ಮಾಡ್ತಾ ಇರೋದ್ರಿಂದ ಇವಿಷ್ಟೇ ಹೂವುಗಳನ್ನು ತೆಗೆದುಕೊಂಡಿದ್ದೀನಿ. ಈ ಹೂವುಗಳನ್ನು ವರ್ಷ ಇಟ್ಟರೂ ಹಾಳಾಗೋದಿಲ್ಲ. ಇದಕ್ಕೂ ಸಹ ನಾವಿಲ್ಲಿ ಹಸಿ ತೆಂಗಿನ ತುರಿಯನ್ನು ತೆಗೆದುಕೊಳ್ಳಬೇಕು. ಹಸಿ ತೆಂಗಿನ ತುರಿಗೆ ಈ ಹುರಿದಿಟ್ಟ ಕೊಡಸಗನ ಹೂವಿನ ಮಿಶ್ರಣವನ್ನು ಹಾಕಿ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಕೊಡಸಗನ ಮರದ ಬೇರು ಅಥವಾ ಕಾಂಡವನ್ನು ಕತ್ತರಿಸಿಟ್ಟುಕೊಂಡು ಅದನ್ನು ಮಜ್ಜಿಗೆಯೊಂದಿಗೆ ಓಮವನ್ನು ಬೆರೆಸಿ ನುಣ್ಣಗೆ ತೆಗೆದುಕೊಳ್ಳಬೇಕು. ಈ ರೀತಿ ಹಸಿದ ಹೊಟ್ಟೆಯಲ್ಲಿ ಈ ಕೊಡಸಗನ ತೆಗೆದಿದ್ದನ್ನು ಕುಡಿಯೋದ್ರಿಂದ ಜಂತುನಾಶಕವಾಗಿ ಪರಿಣಾಮಕಾರಿಯಾಗಿರುತ್ತದೆ. ನಾವು ಚಿಕ್ಕವರಿದ್ದಾಗ ಇದನ್ನೆಲ್ಲ ಕುಡಿದ ನೆನಪು ಮರುಕಳಿಸ್ತಾ ಇದೆ. ನಂತರ ಇದನ್ನು ಈ ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿ ತಕ್ಕಷ್ಟು ಉಪ್ಪು ಮತ್ತು ಕಡೆದ ಮಜ್ಜಿಗೆಯನ್ನು ಸೇರಿಸಿ ಸ್ವಲ್ಪ ಬಿಸಿ ಮಾಡಿದರೆ ತಂಪಾದ ಕಾಲದಲ್ಲಿಯೂ ಇದನ್ನು ಊಟ ಮಾಡಬಹುದು. ನಂತರ ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಡಬೇಕು. ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆಯನ್ನು ಹಾಕಿ ತುಪ್ಪದಲ್ಲಿ ಘಮ್ ಎನ್ನುವ ಒಂದು ಒಗ್ಗರಣೆಯನ್ನು ಕೊಟ್ಟರೆ ಕೊಡಸಗನ ಹೂವಿನ ತಂಬಳಿಯು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗುತ್ತದೆ. ಈ ರೀತಿ ಕೊಡಸಗನ ಹೂವಿನಿಂದ ತಂಬಳಿ ಮಾಡಿದ್ದು ನಾನು ಮೊದಲ ಸಲವಾದರೂ ಊಟ ಮಾಡಿದ್ದು ತುಂಬ ರುಚಿಯಾಗಿತ್ತು. ಹಾಗಾಗಿ ನಿಮ್ಮೊಡನೆ ಈ ವಿಡಿಯೋವನ್ನು ಹಂಚಿಕೊಂಡಿದ್ದೀನಿ. ಈ ಕೊಡಸಗನ ಹೂವನ್ನು ಒಣಗಿಸಿಡುವ ಪದ್ಧತಿಯು ನಮ್ಮ ತಾಯಿಯ ಮನೆಯಲ್ಲಿ ಇಲ್ಲವಾಗಿತ್ತು. ಇದು ನನಗೆ ಹೊಸದಾಗಿದೆ. ಆದರೂ ಈ ರೀತಿಯಾದ ಆರೋಗ್ಯಕರ ತಂಬುಳಿಯನ್ನು ನಮ್ಮ ಹವ್ಯಕರಲ್ಲಿ ಊಟ ಮಾಡುವ ಪದ್ಧತಿಯನ್ನು ನಿಮ್ಮೊಡನೆ ಹಂಚಿಕೊಂಡ ಈ ವಿಡಿಯೋವು ನಿಮಗೆ ಖುಷಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮಗೆ ನಮ್ಮ ಅಡುಗೆಯಲ್ಲಿ ಯಾವತ್ತು ಅಡುಗೆ ಬೇಕು ಅಂತ ಹೇಳಿದರೆ ಅದೇ ಅಡುಗೆಯನ್ನು ಮಾಡಲು ಪ್ರಯತ್ನಿಸುತ್ತೇನೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.